ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಹಳೇ cocoa ತೋಟದಲ್ಲಿರುವ ಹಳೆ ಮರಗಳ ಪುನಶ್ಚೇತನದ ವಿಚಾರ ನಿಮಗೊಂದೆರಡು ವಿಚಾರ ತಿಳಿಸುವ ಅಂತ ಈ ವಿಡಿಯೋ. ನೋಡಿ, ಹೀಗೆ ಹಳೆಯ ಮರಗಳು ಓರೆ ಕೋರೆಯಾಗಿ ನಮ್ಮ ತೋಟದಲ್ಲಿ ಇದ್ದರೆ ನೋಡಿ ಈ ಥರದ್ದು ಈ ಥರದ್ದು ಅದಕ್ಕೆ ಹೀಗೆ ಅದರ ಬುಡದಲ್ಲಿ ಒಂದು ಚೂಪಾನನ್ನು ಇಟ್ಕೊಂಡು ಅದು ಚೆನ್ನಾಗಿ ಬೆಳೆದು ಅದರಲ್ಲಿ ಹೀಗೆ cocoa ಎಲ್ಲ ಆಗಲಿಕ್ಕೆ ಶುರುವಾಗುವಾಗ ಈ ಮರ ಓರೆ ಕೋರೆ ಇರುವಂಥ ಹಳೆ ಅಜ್ಜ ಮರವನ್ನು ಅದರ ಭಾಗವನ್ನು ಕಡಿಬಹುದು. ನೋಡಿ, ಕಡಿದಾಗ ಇದು ಕಳೆದ ವರ್ಷ ನಾನು ಕಡಿದು ಮಾಡಿದ್ದು ಹಳೆ ಮರದ ಮತ್ತು ಒಂದು ರೌಂಡ್ ಗೆಲ್ಲು ಅದು ಪುನಶ್ಚೇತನಗೊಳಿಸಿ ಅದೀಗ ಒಳ್ಳೆ ಮರ ಆಗಿದೆ. ನೋಡಿ, ಈಗ ಇಲ್ಲಿ ಪ್ರೂನಿಂಗ್ ಮಾಡ್ತಾ ಇದ್ದಾರೆ ಈ ಮರದ್ದು. ಅದರ ಬುಡ ನೋಡಿ ಹೀಗಾಗಿದೆ ಈ ಥರ. ಇಲ್ಲಿ ನೋಡಿ, ಇದು ಅದನ್ನು ತುಂಡು ಮಾಡಿ ಕತ್ತರಿಸಿ ಹಾಕಿದಂಥದ್ದು. ಇದೀಗ ಒಳ್ಳೆಯ ಒಂದು ಮರ ಆಗಿ ಅದೇ ಬೇರುಗಳ ಸಹಾಯದಲ್ಲಿ ಫಸಲನ್ನು ಕೊಡ್ತಾ ಉಂಟು. ನೋಡಿ, ಹೀಗೆ ಇದು ಒಂದು ಹೊಸ ಮರ ಆಗಿಯೇ ಮಾರ್ಪಾಟಾಗಿದೆ. ಹಾಗಾಗಿ ನಾವು ಅನೇಕ ವರ್ಷದಿಂದ ಅದರ ನಿರ್ವಹಣೆ ಇಲ್ಲದೆ, ಹಳೆ ಮರಗಳು ಪ್ರೂನಿಂಗೆಲ್ಲ ಇಲ್ಲದೆ ಇದ್ದಂಥದ್ದು ಇದ್ದ ಮರಗಳಿದ್ದರೆ ಅದನ್ನು ಕಡಿಬೇಕು ಅಂತ ಇಲ್ಲ. ಓರೆ ಕೋರೆ ಹೋಗಿದ್ದರೆ ಕೂಡ ಒಂದು ಚೂಪಾನನ್ನು ನೀವು ಇಟ್ಟುಕೊಂಡು ಅದನ್ನು ಚೆನ್ನಾಗಿ ಬೆಳೀಲಿಕ್ಕೆ ಬಿಟ್ಟು ಅದರಲ್ಲಿ ಕಾಯಿ ಆಗುವ ಹೊತ್ತಿಗೆ ಉಳಿದದ್ದನ್ನೆಲ್ಲ ಕಡಿದು ಹಾಕ್ಬೋದು. ಹೊಸತಾಗಿ ಬಿಟ್ಟಂಥ ಚೂಪಾನನ್ನು ಅದಕ್ಕೆ ಸಾಕಷ್ಟು ಬಿಸಿಲು ಬೀಳುವ ರೀತಿಯಲ್ಲಿ ಅದಕ್ಕೆ ಇರುವಂಥ ನೆರಳುಗಳನ್ನೆಲ್ಲ ಕತ್ತರಿಸಿ ತೆಗಿಬೇಕು. ಇಲ್ಲದಿದ್ದರೆ ಈ ಚೂಪಾನು ತುಂಬ ಉದ್ದಕ್ಕೆ ಹೋಗ್ತದೆ. ಉದ್ದಕ್ಕೆ ಹೋಗಿ ಓರೆಯಾಗಿ ಅದು ಮುಖ್ಯ ಕಾಂಡದಿಂದ ಸಿಗಿದು ಕೆಳಗೆ ಬೀಳ್ತದೆ. ಹಾಗಾಗಿ ಒಂದು ಚೂಪಾನನ್ನು ನೀವು ಪುನಶ್ಚೇತನಕ್ಕಾಗಿ ಬಿಡುವುದಾದರೆ ಅಲ್ಲಿ ಅದಕ್ಕೆ ಸರಿಯಾಗಿ ಬಿಸಿಲು ಬೀಳುವ ಹಾಗಿದ್ದರೆ ಮಾತ್ರ ಅದು ತಗ್ಗಿನಲ್ಲಿ, ಒಳ್ಳೆ ತಗ್ಗಿನಲ್ಲಿ ಮತ್ತು ಸರಿಯಾದ ಅಲ್ಲಿ ಜಾರ್ಕೆಟ್ ಅದರದ್ದು ಗೆಲ್ಲುಗಳೆಲ್ಲ ಬಂದು ಗಟ್ಟಿ ಆಗ್ತದೆ. ಅದು ಸಹ ಗಮನಿಸಬೇಕು. ಚೂಪಾನನ್ನು ಬಿಟ್ಟು ಹಾಗೆ ಬಿಟ್ಟರೆ ಅದು ಬಿಸಿಲಿಗೆ ಬೇಕಾಗಿ ತುಂಬ ಉದ್ದಕ್ಕೆ ಮೇಲೆ ತನಕ ಹೋಗಿ ಗಟ್ಟಿಯಾಗುವುದಿಲ್ಲ. ಅದನ್ನು ಸಹ ಗಮನಿಸ್ಕೊಳ್ಬೇಕು. ಯಾವ ಚೂಪಾನನ್ನು ಬಿಡ್ತೇವೋ ಆ ಭಾಗದಲ್ಲಿರುವಂಥ ಹಳೆ ಮರದ ಗೆಲ್ಲುಗಳನ್ನು ಎಲ್ಲ ತೆಗ್ದು ತೆಗಿತಾ ಇದ್ದರೆ ಚೆನ್ನಾಗಿ ಗಟ್ಟಿಯಾಗಿ ಬಂದು ಅದರಲ್ಲಿ ಒಳ್ಳೆಯ ರೀತಿಯಲ್ಲಿ ಫಸಲು ಕೊಡ್ತದೆ. ಈಗ ಈ ನನ್ನ ಇದರಲ್ಲಿ ಈಗ ಕಳೆದ ಎರಡು ಮೂರು ವರ್ಷದಿಂದ ನಾವು ಫಸಲು ತೆಗಿತಾ ಇದ್ದೇವೆ. ಮತ್ತು ಇದನ್ನು ಕಳೆದ ವರ್ಷ ಕಳೆದ ಸೀಸನ್ನಲ್ಲಿ ಕಡಿದು ಹಾಕಿದ್ದು. ಹಾಗೆ ನಾನು ಆಗಲೇ ತೋರಿಸಿದ ಹಾಗೆ ಕೆಲವು ಮರಗಳನ್ನೆಲ್ಲ ಈ ವರ್ಷ ಕಡಿಲಿಕ್ಕೆ ಹೊರಟಿದ್ದೇನೆ. ಧನ್ಯವಾದ.